ಇವತ್ತು ಮತ್ತೆ ಕರೆದಿದ್ದಾರೆ, ಏನಾಗ್ತಿದೆ?
ಇಲ್ಲ, ತನಿಖೆ ನಡೀತಾ ಇದೆ.
ಹಾ
ನಮ್ಮ ಕಡೆಯಿಂದ ಯಾವ ಇದು ಬೇಕು, ಇನ್ಫಾರ್ಮೇಷನ್ ಬೇಕು ಅದು ಹೇಳ್ತಾ ಇದ್ವಿ.
ಹಾ ಓಕೆ
ಅದೇ,
ನಿಮ್ಮದು ಯಾವ ತನಿಖೆ ಸರ್ ಅದು ವಿಷಯದ್ದು?
ಅಥವಾ ನಿಮ್ಮ ಯೂಟ್ಯೂಬ್
ಹಾಗೇನಿಲ್ಲ ಹಾಗೇನಿಲ್ಲ ಅದು ಎಲ್ಲ ಬರುತ್ತೆ ನನ್ನ ಸೈಡಿಂದ.
ಸರಿ
ಎಸ್ ಐ ಟಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ.
ನಿಮ್ಮ ಮೊಬೈಲನ್ನು ಮೊನ್ನೆ ತಗೊಂಡಿದ್ರ ತಗೊಂಡಿದ್ದಾರಾ?
ಇಲ್ಲ ಇಲ್ಲ ಇಲ್ಲ, ನಾನು ನಾನು ನಿನ್ನೇನು ತೋರಿಸಿದ್ದೀನಿ, ಇವತ್ತು ತೋರಿಸಿ. ಮೊಬೈಲ್ ಇದೆ, ಮೊಬೈಲ್.
ಮೊಬೈಲ್ ರಿಟ್ರೀವ್ ಮಾಡುವಂಥದ್ದು ಏನಾದರೂ ಮಾಡಿದಾರಾ? ಅಂಥದ್ದೇನಾದರೂ ಇದೆಯಾ?
ಇಲ್ಲ ಇಲ್ಲ, ಇದ್ರೆ ಕೊಟ್ಬಿಡೋಣ.
ಪರಿಶೀಲನೆ
ಏನು
ಸರ್,
ಪರಿಶೀಲನೆ ಮಾಡಿದ್ದಾರೆ ನಿಮ್ಮ
ಹಾಂ,
ನೀವು ಏನು ಏನು ವಿಚಾರ ಪ್ರಶ್ನೆ ಮಾಡಿದ್ರು ಸರ್ ನಿಮಗೆ?
ಮೊಬೈಲನ್ನು?
ಇಲ್ಲ, ಎಲ್ಲ ವಿಚಾರದಲ್ಲೂ ಕೇಳ್ತಾರಲ್ಲ. ಈಗ ಒಂದು ಇದರಲ್ಲಿ ಬಂದರೆ ಎಲ್ಲ ವಿಷಯವನ್ನು ಕೇಳ್ತಾರೆ. ನಾನು ಆ ವಿಷಯಗಳೆಲ್ಲ ಹೇಳ್ತಾ ಇದ್ದೀನಿ.
ಬಟ್ ಪರ್ಟಿಕ್ಯುಲರ್ ಆಗಿ ಏನು ಯಾವ ವಿಚಾರವಾಗಿ ನೀವು ಏನಾದರೂ ಇಂಥದ್ದು ವಿಚಾರ ಅಂತ ಹೇಳಿ.
ಅಲ್ಲ, ಈ ಹೋರಾಟದಲ್ಲಿ ಯಾಕೆ ಬಂದಿದ್ದು, ಹೆಂಗೆ ಬಂದಿದ್ದು ಎಲ್ಲ ಕೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು
ಸರ್, ತುಂಬ ಯೂಟ್ಯೂಬರ್ಗಳಿದ್ದಾರೆ, ನಿಮ್ಮನ್ನೇ ಯಾಕೆ ಇಷ್ಟು ವಿಚಾರಣೆ ಮಾಡ್ತಾ ಇದ್ದಾರೆ?
ಗೊತ್ತಿಲ್ಲ ಗೊತ್ತಿಲ್ಲ ನಾನು ಸುಮಾರು ಜನ ಇರ್ಬೋದು,
ನಿಮಗೆ ನಿಮಗೆ ಡೌಟ್ ಬಂದಿಲ್ವಾ ಸರ್? ತುಂಬ ಜನ ಯೂಟ್ಯೂಬರ್ಗಳಿದ್ದಾರೆ, ನಾನು ಒಂದು ವಿಡಿಯೋ ಮಾಡಾಕಿದ್ದಕ್ಕೆ ನನ್ನ ಇಷ್ಟೊಂದು ಇದು ಮಾಡ್ತೇವೆ ಅಂತೇಳಿ. ಯಾಕಂದ್ರೆ ಎಸ್ I T ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋದು ಸುಮ್ಮನೆ ಮಾಡೋದಿಲ್ಲ.
ಇರತ್ತೆ, ಅದೇ ಇರುತ್ತೆ ಇರುತ್ತೆ ಇರುತ್ತೆ. ಏನು ಏನಂತೇಳಿ ಅದು ಗೊತ್ತಿಲ್ಲ.
ಯಾಕಂದ್ರೆ ನೋಡಿ, ನಾಗರಾಜ್ ಕುಡ್ಲ ನಿಮ್ಗಿಂತ
ಎರಡು ವರ್ಷ ಆಯಿತು ನಾನು ಹುಟ್ಟಿ, ಆ ನಲವತ್ತೆರಡು ವರ್ಷದ ಹಿಸ್ಟ್ರಿ ನಾನು ಹೇಳಿದ್ದೀನಿ.
ಈಗ ಜುಲೈ ಹನ್ನೊಂದರಂದು ನೀವು ಅಪ್ಲೋಡ್ ಮಾಡಿದ್ದು, ಅದು ನಿಮಗೆ ಸಿಕ್ಕಿದ್ದು ಯಾವಾಗ ಅಂತ?
ಹ್ಞೂ ಅಲ್ಲ, ಅದು ನಾನು ಹೇಳಿದ್ದೀನಿ ಅಲ್ಲಿ. ಮತ್ತೊಂದು ಏನಂದರೆ, ನೀವು ಪೂರ್ತಿ ಪ್ರಸಾರ ಮಾಡ್ತಾ ಇಲ್ಲ.
ಅಲ್ಲ, ನೀವು ಪೂರ್ತಿ ನೀವು ಪೂರ್ತಿ ಹೇಳಿದ್ರೆ ಪ್ರಸಾರ ಮಾಡ್ಬೋದು.
ನಾನು ನಿಮಗೆ ಏನು ಹೇಳಿದ್ರು
ಈಗ ಈಗ ನಾನು ಕೇಳಿ ನಾನು ಕೇಳಿರೋದು ಮನಪ್ಪ, ಒಂದು ನಿಮಿಷ.
ಯಾವುದು ನಿನ್ನೆ ನಿನ್ನೆ ನಾನು ನಿನ್ನೆ ನಾನು ನಿನ್ನೆ ಒಂದು ಹದಿಮೂರು ಮಿನಿಟು ನಾನು ನಿಮ್ಮ ಹತ್ರ ಮಾತಾಡಿದೆ. ನೀವು ಬರೀ ಎರಡು ಮಿನಿಟು ಒಂದು ಹಾಂ ಕರ್
ಕಟ್ ಕಟ್ ಮಾಡಿ ಹಾಕಿದ್ದಾರೆ, ಬೇರೆ ಬೇರೆ ಮಾಡಿ
ಬೇರೆ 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 ಜನ ಬೇರೆ ಬೇರೆ
ಅಲ್ಲ
ಹಾಕಿದ್ದಾರೆ.
ರೀತಿಯಲ್ಲಿ ಹಾಕಿದ್ದಾರೆ.
ನಾ ನೀವು ಹೇಳಿ, ನೀವು ಏನಂದರೆ, ನಾವು ಈಗ ನಿಮ್ಮ ಹತ್ರ ಮಾತಾಡ್ತಾ ಇರೋದು ನಿಮಗೆ ತಿಳಿಸ್ಲಿಕ್ಕೆ ಅಲ್ಲ, ಜನಗಳಿಗೆ ತಿಳಿಸ್ಲಿಕ್ಕೆ ನಾವು ಮಾತಾಡ್ತಾ ಇರೋದು. ಏನು ನಿಜ ಏನು ಸುಳ್ಳು ಅಂತೇಳಿ. ಆವಾಗ ನೀವು ಆ ಪೂರ್ತಿ ಹಾಕಬೇಕು, ಯಾವುದು ಬಿಟ್ಬಿಡಬಾರ್ದು.
ಅಲ್ಲ, ಅದು ಮಾತಾಡಿದಾನೆ ರಿಪೀಟ್ ಮಾತಾಡಿದ್ರೆ ಹಾಕ್ಲಿಕ್ಕೆ ಆಗುದಿಲ್ಲ. ಏನಾದರೂ ವಿಷಯ ಇದ್ರೆ ಅದೇ ಹದಿಮೂರು.
ಇಲ್ಲ, ಆಗ ಆವಾಗ ನಾನು ಹದಿಮೂರು ಮಿನಿಟಲ್ಲಿ ಬರೀ ಎರಡು ಮಿನಿಟಿನ ಇಲ್ಲ, ನಿಮಗೆ ನಿಮಗೆ ಅವಶ್ಯ ಇದ್ದಿದ್ದು ಮಾತ್ರ ಹಾಕೋದು, ಬಾಕಿ ಇದ್ದದೆಲ್ಲ ಬಿಡೋದು ಅದು ಇಲ್ಲ.
ಹೌದೌದೌದು. ಅಲ್ಲ, ವಿಷಯ ಏನಾದ್ರೂ ಇದ್ರೆ ನೀವು ಆ ಅವಶ್ಯಕತೆ.
ನೀವು ನಾವು ಇಲ್ಲ ಇಲ್ಲ ಒಂದು ನಾನು ಒಂದು ಮೀಡಿಯಾ ಪರ್ಸನ್, ನನಗೆ ಗೊತ್ತಿದೆ ಏನು ಹೇಳಿದ್ವಿ ಅದು ಪೂರ್ತಿ ಹಾಕಬೇಕು, ಆವಾಗ ಕರೆಕ್ಟ್ ಆಗತ್ತೆ.
ಅದು ಯೂಟ್ಯೂಬ್ ಚಾನಲ್ ಅಲ್ಲಲ್ಲ.
ಸರ್, ನೀವು ಕ್ಲಾರಿಟಿ ಅಲ್ಲ ಸರ್, ನೀವು ಕರೆಕ್ಟಾಗಿ ಕ್ಲಾರಿಟಿ ಕೊಟ್ಟರೆ ನೀವು ಒಬ್ಬ ಯೂಟ್ಯೂಬರ್ ಅನ್ನೋ ಕಾರಣಕ್ಕೆ ಇಷ್ಟು ದಿನದ
ಜನಗಳಿಗೆ ಕ್ಲಾರಿಟಿ ಬೇಕಲ್ಲ.
ನೀವು
ವಿಚಾರಣೆ ಅವಶ್ಯಕತೆ ಇದೆಯಾ ಅಂತ. ಖಾಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದಕ್ಕೆ ಎಷ್ಟು ದಿನ ಅವಶ್ಯ ವಿಚಾರಣೆ
ಅದು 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 ನಾ ನಾವಲ್ಲಲ್ಲ, ಅದು ಡಿಸೈಡ್ ಮಾಡೋದು ಎಸ್ ಐ ಟಿ ಅವರಲ್ಲ. ಎಷ್ಟು ದಿನ ಬೇಕು, ಎಷ್ಟು ದಿನ ಇವರಿಗೆ ಕ್ವಶನ್ ಮಾಡಬೇಕು, ಅದೆಲ್ಲ ಯೂಟ್ಯೂಬ್ ಅವ್ರದ್ದು ಅಲ್ಲ, ಎಸ್ ಐ ಟಿ ಅವ್ರದ್ದು ಕೆಲಸ
ಅಲ್ಲ, ನಿಮ್ಮನ್ನೀಗ ಬೆಳಿಗ್ಗೆ ಕರ್ಸ್ಕೊಂಡು ರಾತ್ರಿವರೆಗೆ ವಿಚಾರಣೆ ಮಾಡ್ತಾರ, ಕೂರಿಸ್ತಾರ ಖಾಲಿ?
ಅಲ್ಲ. ಅದು ಪೂರ್ತಿ ಫುಲ್ ಟೈಮೆಲ್ಲ ಕ್ವಶನ್ ಮಾಡಲ್ಲ, ಆಗಲ್ಲಲ್ಲ.
ಒಂದು ಅಲ್ಲ, ದಿನದಲ್ಲಿ ಎಷ್ಟು ಗಂಟೆ ಮಾತಾಡಿಸ್ತಾರೆ ಅಂತ?
ಮತ್ತೆ ಮತ್ತೆ ಬುರುಡ ಎಲ್ಲ ಸ್ಕಲ್ಟನ್ ಬರ್ತಾ ಇದೆ, ಅದು ಅದ್ರ ಬಗ್ಗೆನೂ ತನಿಖೆ ಆಗಬೇಕಲ್ಲ ಇವರಿಗೆ.
ಎಲ್ಲಿಂದ ಸರ್?
ಎಲ್ಲ ಎಲ್ಲಿಂದ ಆದರೂ ಬರ್ತಾ ಇದೆಯಲ್ಲ,
ನಿನ್ನೆ ಬಂದಿತ್ತಾ?
ಬರ್ತಾ ಇದೆಯಾ?
ಏನು ಬರ್ತಾ ಇದೆ ಅದೆಲ್ಲ ಗೊ ಹೇಳ್ತಾರೆ ಅವರು. ಆಮೇಲೆ ಎಲ್ಲ ನಿಜ ಹೊರಗಡೆ ಬರುತ್ತೆ, ಟೈಮ್ ಇದೆಲ್ಲ.
ಈಗ ನಿಮ್ಮ ಹೋರಾಟ ಮತ್ತೆ ಮುಂದುವರಿಯುತ್ತಾ ಹೇಗೆ?
ಹಾಂ, ನಾವು ಸತ್ಯದ ಪರವಾಗಿ ಇದ್ದೀನಿ. ನಾನು ಮತ್ತೊಂದು ವಿಷಯ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಯಾರಿಗೂ ಯಾರಿಗೆ ಪರವಾಗಿ ನಾವು ಏನು ಅವರನ್ನು ಸೇವ್ ಮಾಡಲಿಕ್ಕೆ ಈ ಹೋರಾಟಕ್ಕೆ ಬಂದಿಲ್ಲ.
ಏನು ಯಾರು ಸುಳ್ಳು ಅಪಪ್ರಚಾರ ಮಾಡಿದ್ದಾರೆ, ಯಾರು ಇಲ್ಲಿ ಗಿಲ್ಟಿ ಇದೆ, ಅವರಿಗೆ ಎಗೇನ್ಸ್ಟ್ ಆಗಿ ನಿಲ್ತೀವಿ ನಾವು. ಅದು ಯಾರಿರಲಿ, ಇಂಥ ಸೈಡ್ ಅಂಥ ಸೈಡ್ ಏನಿಲ್ಲ. ನನಗೆ ಏನೇನು ಮಾಹಿತಿ ಇದೆ ಅದು ಕ್ಲಿಯರ್ ಆಗಿ ಹೇಳ್ತೀನಿ. ನಾವು ಸತ್ಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋದು. ಅದರಲ್ಲಿ ನಮ್ಮವರು ಏನಾದರೂ ತಪ್ಪು ಮಾಡಿದ್ರು ಹೊರಗಡೆ ನಾವು ಹೇಳ್ತೀವಿ.
ಅಲ್ಲ ಮನಫ್ ಅವರೇ,
ನಿಮ್ಮವ್ರು ತಪ್ಪು ಮಾಡಿದಾರ ಸರ್?
ಹ್ಞೂ ಅಲ್ಲ ಅಲ್ಲ ಅದೆಲ್ಲ
ಈಗ ನೀವು ಮನಫ್ ಮನಫ್
ಅನ್ನಿಸ್ತದ
ಏ ಮಾಡಿದ್ರು ಅದೇ ಹಾಂ ಸತ್ ಅಲ್ಲ, ಸತ್ಯ ಅಂದರೆ ನಮ್ಮ ಇದರಲ್ಲಿ ಯಾರಾದರೂ ಸುಳ್ಳು ಏನಾದರೂ ಕಿತಾಪತಿ ಮಾಡಿದ್ರು
ನೀವು ಸತ್ಯದ ಪರವಾಗಿ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರೋದನ್ನ
ಮಾಡಿದಾರ ಮಾಡಿದಾರ ನಿಮ್ಗೆ ಗಮನಕ್ಕೆ ಏನಾದ್ರು ನಿಮ್ ಗಮನಕ್ಕೆ ಏನಾದ್ರು ಬಂದಿದ್ಯಾ?
ನಾವು ಎಲ್ಲ ನಮ್ಮ ಅದೇನಿದೆ ಅದು ಬರುತ್ತೆ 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 ಇಲ್ಲ ಬರುತ್ತೆ. ಹಂಗಿದ್ರೂ ಅದು ನಾವು ಹೊರಗಡೆ ಬರಬೇಕು ಆ ವಿಷಯಗಳು.
ಅಂದ್ರೆ ಅದೇ ಕಾರಣಕ್ಕೆ ವಿಚಾರಣೆ ಆಗ್ತಿದೆ ಸರ್.
ಅದರಲ್ಲಿ ಅದರಲ್ಲಿ ಇಲ್ಲಿ ಈ ಸೌಜನ್ಯ ಹೋರಾಟದಲ್ಲಿ ಅಂತ ಏನಾದರೂ ಮ್ಯಾನಿಪುಲೇಟಿಂಗ್ ಯಾರಾದರೂ ಮಾಡಿದರೆ ಅದು ಹೊರಗಡೆ ಬರುತ್ತೆ.
ಅಲ್ಲ ಸೌಜನ್ಯ ಅಲ್ಲ ಸೌಜನ್ಯ ಹೋರಾಟದ ಬಗ್ಗೆ ಯಾರು ಮ್ಯಾನಿಪುಲೇಟ್ ಮಾಡ್ತಾರೆ ಅಂತ ಹೇಳೋದಲ್ಲ, ಈಗ ಈ ಒಂದು ಪ್ರೆಸೆಂಟ್ ಕೇಸ್ನ ಬಗ್ಗೆ ಮಾತನಾಡೋದು.
ಹಾಂ, ಇಲ್ಲ, ಹಾಂ ಹಾಂ ಅಲ್ಲ, ನೀವು ನಿಮ್ಮ
ಇಲ್ಲ, ಸೌಜನ್ಯ ವಿಚಾರದ ಬಗ್ಗೆ ನಾವು ಕ್ವಶನ್ ಕೇಳ್ತಾ ಇಲ್ಲ, ಪರ್ಟಿಕ್ಯುಲರ್
ಯಾ ಯಾರು ಕೇಳ್ತಾ ಇಲ್ಲ.
ಹಾಂ
ಬುರುಡೆ ಪ್ರಕರಣ
ನೀವು
ಹಾಂ ಅಲ್ಲ,
ಕೇಳ್ತಾ ಇರೋದು.
ಸೌಜನ್ಯರನ್ನ ಯಾಕೆ ಸುಮ್ಮನೆ
ಅದು ಅದು
ಸೌಜನ್ಯ
ಯಾಕೆ ತರ್ತೀರಾ ಅಂತ
ಬುರುಡೆ
ಇದಕ್ಕೂ ತಳಕ್
ಗೊತ್ತಾಗುದಿಲ್ಲ.
ಬುರುಡೆ ವಿಷಯದಲ್ಲೂ ಏನು ನಿಜ ಇದೆ ಅದು ಎಸ್ ಐ ಟಿ ನಿಮಗೆ ನಾವು ಅವರಿಗೆ ಕೊಡೋ ಮಾಹಿತಿಗಳೆಲ್ಲ ಕೊಡೋ ಅವರಿಗೆ ಕೊಡೋ ಮಾಹಿತಿಗಳೆಲ್ಲ ಕೊಟ್ಟಿದ್ವಿ. ಏನೇನು ಎವಿಡೆನ್ಸ್ ಬೇಕು ಅದು ಕೊಟ್ಟಿದ್ದೀವಿ. ಅದು ಕರೆಕ್ಟಾಗಿ ಬರುತ್ತೆ. ಅದರಲ್ಲಿ ಯಾರಿಗೂ ಏನೂ ಮಾಡೋಕ್ಕಾಗಲ್ಲ. ಸುಳ್ಳು ಮಾಡಿ ಒಂದು ವಿಷಯ ಸತ್ಯ ಗೆಲ್ಲಬೇಕಂದ್ರೆ ಸತ್ಯ ಮಾರ್ಗದಲ್ಲೇ ಹೋಗಿದ್ರೆ ಗೆಲ್ಲತ್ತೆ.
ಅಲ್ಲ ಮುನಾಫ್, ಈಗ ಮುನಿ
ಸತ್ಯ ಗೆಲ್ಲಲಿಕ್ಕೆ ಸುಳ್ಳು ದಾರಿ ನಾವು ತಗೊಂಡಿದ್ರೆ ಗೆಲ್ಲಲ್ಲ. ಅಷ್ಟು ಅಷ್ಟು ಗೊತ್ತಾಗಿದ್ದೆ ಬಸ್.
ಮನಫ್ ಅವ್ರೆ, ಈಗ ನೀವು
ಹಾಂ, ಮತ್ತು ನಾನು ಪೂರ್ತಿ ಈಗ ಇಲ್ಲಿ ಹೇಳಿದರೆ ಎಸ್ ಐ ಟಿ ಅವರು ನನಗೆ ಹೇಳ್ತಾರೆ, ಮುನಾಫಣ್ಣ ನೀವು ಹೋಗ್ಬಿಟ್ರಿ, ಯಾಕೆಂದರೆ ಎಸ್ ಐ
ಅಲ್ಲ ಸರ್, ಈಗ
ಹಾಗಾದ್ರೆ ಅಲ್ಲ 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 ಅಲ್ಲ
ಟಿಯಲ್ಲಿ ನಾವು ಕೇಳೋ ಎಲ್ಲ ಕ್ವಶನು ಚಾನಲ್ ಅವ್ರು ಕೇಳಿದ್ದಾರೆ,
ಮನಫ್ ಅವರೇ ಮನಫ್ ಅವರೇ
ಅಲ್ಲ ಅಲ್ಲ
ಮತ್ತೆ ಮತ್ತೆ ನನ್ನ ನನ್ನ
ಈಗ
ನೀವು ನೀವು ಹೇಳಿದ್ ಅಲ್ಲ ನೀವೇ
ಚಾನ್ಸ್ ಹೋಗ್ಬಿಡತ್ತೆ.
ಅಲ್ಲ ಅಲ್ಲ ಸರ್ ಅಲ್ಲ ಸರ್ ಈಗ
ನೀವು ನೀವು ಹೇಳಿದ ಮಾತು
ಹಾಂ,
ಸುಳ್ಳು ಸುಳ್ಳು ದಾರಿಯ
ಈಗ ಸತ್ಯ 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 ಇದು ಮಾಡ್ಲಿಕ್ಕೆ ಸುಳ್ಳು ದಾರಿಗೆ ಹೋಗಿದ್ದಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಇಲ್ಲ ಇಲ್ಲ, ನಾನು ಹೇಳ್ತಾ ಇರೋದು ನಾನು ಹೇಳ್ತಾ ಅಲ್ಲ ಅಲ್ಲ ನಾನು ಹೇಳ್ತಾ ಇರೋದು ಸ್ಪಷ್ಟವಾಗಿ ಕೇಳ್ಕೊಡ್ರಿ.
ಹೋರಾಟಗಾರರು ಅಲ್ಲ ಹೋರಾಟಗಾರರ ಹತ್ರ ಹೋಗಿದಾರ
ಸತ್ಯ ಗೆಲ್ಬೇಕಂದ್ರೆ ಸತ್ಯ ದಾರಿಯಲ್ಲಿ ಹೋಗಬೇಕು. ಯಾವ ಬೇರೆ ಯಾವ ದಾರಿಯಲ್ಲಿ ಹೋಗಿದ್ರು ಸತ್ಯ ಗೆಲ್ಲಲ್ಲ.
ಮನಫ್
ಅದಕ್ಕೆ ಎಲ್ಲರೂ ಸತ್ಯದಲ್ಲೇ ಇದ್ದಾರೆ, ನೀವು ಅದು ತಿಳ್ಕೊಳ್ರಿ.
ನೀವು
ಈಗ ನಾನು ನಾನು ಹೇಳಿದನ್ನು ಟ್ವಿಸ್ಟ್ ಮಾಡ್ಕೊಂಡು ಮತ್ತೆ ನ್ಯೂಸ್ ಕೊಡಬೇಡ್ರಿ. ನಾನು ಹೇಳ್ತಾ ಇರೋದು ಸತ್ಯ ಗೆಲ್ಲಿಕ್ಕೆ,
ಇಲ್ಲ, ನಿಮ್ಮ ಹೇಳಿಕೆ ಟ್ವಿಸ್ಟ್ ಆಗಲ್ಲ, ನೀವು ಹೇಳಿದ್ದನ್ನೇ ಹಾಕೋದು.
ನೀವು ಹೇಳಿದನ್ನೇ ಹಾಕೋದು, ಆಗ ಜನ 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 ಡಿಸೈಡ್ ಮಾಡ್ತಾರೆ.
ಅದೇ ಸತ್ಯ ಗೆಲ್ಲಿಕ್ಕೆ ನೀವು ಮಾಡ್ಕೊಳ್ರಿ. ಸತ್ಯ ಗೆಲ್ಲಿಕ್ಕೆ ಸತ್ಯದ ಮಾರ್ಗದಲ್ಲೇ ಹೋಗಬೇಕು.
ಮನಫ್ ಅವರೇ ನೀವು
ಬೇರೆ ಮಾರ್ಗ ತಗೊಂಡಿದ್ರೆ ಗೆಲ್ಲಲ್ಲ. ಅದೇ ನೀವು ತಿಳ್ಕೊಬೇಕು.
ಮನಫ್
ಈಗ ನಾವೆಲ್ಲರೂ ಹೋಗ್ತಾ ಇರೋದು ಸತ್ಯ ಮಾರ್ಗದಲ್ಲಿ.
ಮನಫ್ ನೀವೀಗ ಸತ್ಯ ಹೊರಗೆ ಬರಬೇಕು ಅಂತ ಧರ್ಮಸ್ಥಳ ಗ್ರಾಮದ ಶವದ ಹೂತಿಟ್ಟ ಪ್ರಕರಣದ ಬಗ್ಗೆ ನೀವು ವಿಡಿಯೋ ಮಾಡಿದಿರಿ. ಇದನ್ನು ಹೊರತುಪಡಿಸಿ ಬೇರೆ ಎಲ್ಲಾದ್ರೂ ಗ್ರಾಮದ್ದು ನೀವು ಮಾಡಿದ್ದೀರಾ ಈ ರೀತಿ ಸತ್ಯ ಹೊರಗೆ ಬರಬೇಕು ಅಂತ?
ಯಾವುದು?
ಧರ್ಮಸ್ಥಳವನ್ನು ಮಾಡಿದ್ದೀರಿ ನೀವು, ಅದೇ ರೀತಿ ಎಲ್ಲಾದ್ರೂ ಬೇರೆ ಗ್ರಾಮ ಬೇರೆ
ಹ್ಞೂ ಹ್ಞೂ ನೀವು ನೀವು ನೀವಿದ್ರೆ ಹೇಳ್ರಿ, ನಾನು ಬರ್ತೀನಿ ನಿಮ್ಮ ಜೊತೆಗೆ.
ಅಲ್ಲ, ನೀವು
ಅಲ್ಲ ಈಗ ಸೌಜನ್ಯ
ಅಲ್ಲ ಅಲ್ಲ
ಇದ್ರ ಮೊದಲು
ಮುನಾಫ್
ಅಲ್ಲ
ಮಾಡಿದ್ದೀರಿ, ನಾವು
ಸೌಜನ್ಯ ಸೌಜನ್ಯ
ಈಗ ಈಗ ನಾನು ನಾನು ಒಬ್ಬನೇ, ಬೇರೆ ಯಾರೋ ಹೇಳಿ ಬಂದಿದ್ದೀನಿ ಅಲ್ಲ, ಅಲ್ಲ ಬೇರೆ ಯಾರೋ,
ನಾವು ಹೇಳಿದ್ದು ಬಂದದ್ದಲ್ಲ ನೀವು, ನಾನು ಹೇಳಿ ನೀವು ಧರ್ಮಸ್ಥಳಕ್ಕೆ ಬಂದದ್ದಲ್ಲ. ಸರಿ, ಹಾಗೆ ನಿಮಗೆ ಇದುವ ಮೊದಲು
ಅಂದ್ರೆ
ಅದೇ ನಾನು ಹೇಳ್
ಧರ್ಮಸ್ಥಳಕ್ಕಿಂತ ಮೊದಲು
ನೀವು ನೀವು ಹೇಳಿದ್ರಿ, ನೀವು ಮೊನ್ನೆ ನಿನ್ನೆ ಹೇಳಿದ್ರಿ, ನಾನು ಬೆ ಅಲ್ಲಲ್ಲ ನೀವು ನಿನ್ನೆ ಹೇಳಿದ್ರಿ ಬೆಳ್ತಂಗಡಿ ನನ್ಗೆ ಗೊತ್ತಿದೆ, ನಾನು ಶಿವಮೊಗ್ಗ ಸೌಜನ್ಯ ಕೇಸ್ ಅಲ್ಲ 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 ಸೌಜನ್ಯ ಪ್ರಕ ಅಲ್ಲ ಸೌ ಇಲ್ಲಿ ನೋಡಿ ಇಲ್ಲಿ ನೋಡಿ
ಬೇರೆ ಯಾರೋ ಹೇಳಿದ್ಕೆ ಅದೇ ನೀವು ಎಲ್ಲ ಹೋಗಿ ಸುಮಾರು ಜನ ಹೋಗಿ ಕೇಳಿದಾರಲ್ಲ.
ಅಲ್ಲ, ನೀವು ಬೇರೆ
ಸೌಜನ್ಯ ಪ್ರಕರಣ ಆಗಿ ತುಂಬಾ ವರ್ಷ ಆಯ್ತು.
ಸು
ನೀವು ಅದಕ್ಕಿಂತ ಮೊದಲು ವಿಡಿಯೋ ಮಾಡಿದ್ರಾ? ಅಂದ್ರೆ ಈಗ ಮೊನ್ನೆಗಿಂತ ಮೊದಲು ಸೌಜನ್ಯ ಪ್ರಕರಣದ ವಿಡಿಯೋ ಮಾಡಿದ್ರಾ?
ಯಾವ ಯಾವ ವಿಷಯಕ್ಕೆ? ಇಲ್ಲ ಅಲ್ಲ, ನಾನು ಹೇಳ್ತಾ ಇದ್ದೀನಿ, ನೀವು ಯಾಕೆ ಈಗ ಇಂಡಿಪೆಂಡೆಂಟ್ ಹೋರಾಟದಲ್ಲಿ ನೀವು ಯಾಕೆ ಇಲ್ಲಿ ಇರಲಿಲ್ಲ?
ಎರಡ್ ಸಾವಿರದ ಹದಿಮೂರು ಅಲ್ಲ, ನಾವಿದ್ವಿ, ನಾನು ಹದಿನೆರಡರಿಂದ ಇದ್ದೀನಿ, ಎರಡ್ ಸಾವಿರದ
ಇದು ನಲವತ್ತೇಳು,
ನಾವೆಲ್ಲ ಕಡೆ
ಹದಿಮೂರರಿಂದ ಇದ್ದೀವಿ, ನೀವು ನೋಡಿದೀರಾ?
ನಾ ಸಾವಿರದ ನಲವತ್ತೇಳಲ್ಲಿ ನೀವು ಇದ್ರಾ?
ಅಲ್ಲ, ಸಾವಿರದ ನಲವತ್ತೇಳು
ಅಲ್ಲ,
ಅಲ್ಲ ಅಲ್ಲ, ನಾವು ಇರೋ
ಹುಟ್ಟಿಲ್ಲಲ್ಲ
ಇಂಡಿಪೆಂಡೆನ್ಸ್ ಇರ್ಲಿಲ್ಲ
ಟೈಮಲ್ಲೆಲ್ಲ ಇರೋದು.
ನೀವು, ನೀವು ನೀವು ಹುಟ್ಟಿರ್ಲಿಲ್ವಾ? ನಿಮ್ ಯೂಟ್ಯೂಬ್ ಇರ್ಲಿಲ್ವಾ?
ಯಾವುದು?
ನೀವು ಇರ್ಲಿಲ್ವಾ ಆಗ? ಅಲ್ಲ,
ಇಲ್ಲ ಇಲ್ಲ,
ಸೌಜನ್ಯ ಪ್ರಕರಣ ಆಗಿರ್ಲಿಲ್ವಾ?
ನೀವೇ ಹೇಳಿದ್ರಲ್ಲ ನೀವು ಬೆಳ್ತಂಗಡಿಯಲ್ಲಿ ಇದ್ವಿ ಅಂತ.
ಆ ಆ ಟೈಮಲ್ಲಿ ನನಗೆ ಯೂಟ್ಯೂಬ್ ಇರಲಿಲ್ಲ.
ಆ ಟೈಮ್ ಅಲ್ಲ, ನೀವಿದ್ರ ಇಲ್ಲಿದ್ರಾ? ಆ ಪ್ರಕರಣದ ಬಗ್ಗೆ ಗೊತ್ತಿತ್ತಾ?
ಹಾಂ, ನಾನು ಮಾತಾಡಿದ್ದೆ, ಹಾಂ ಗೊತ್ತಿದೆ.
ಯಾವ್ದ್ರಲ್ಲಿ ಮಾತಾಡಿದ್ರಿ?
ಅಲ್ಲ, ಅದಲ್ಲ,
ನಾನು ನನ್ನ ದೇವರ ಹತ್ರ ಮಾತಾಡಿದ್ದೀನಿ, ಮತ್ತೇನು ಹೇಳೋದು ನಿಮ್ಮ ಹತ್ರ? ನಾ ನೀವು ನೀವು ಚೆಕ್ ಮಾಡ್ಕೊಳ್ರಿ.
ನೀವು ಹಾಗೆಲ್ಲ ಮಾತಾಡಬಾರ್ದು.
ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಬರೀ ಒಂದು ವರ್ಷ ಆಗ್ತಾ ಬರ್ತಾ ಇದೆ. ನನಗೆ ಎರಡು ದಿನದಲ್ಲಿ ಐದು ಲಕ್ಷ ಸಬ್ಸ್ಕ್ರೈಬರ್ಸ್ ಏರಿದು, ಗೊತ್ತಾಯ್ತಾ?
ಅದು ಇದ್ರಲ್ಲಿ ಅಲ್ಲ, ಯಾವ್ದ್ರಲ್ಲಿ?
ಯಾವುದ್ರಲ್ಲಿ ಇರಲಿ, ನನಗೆ ನಾನು ಲೇಟೆಸ್ಟ್ ಯೂಟ್ಯೂಬರ್, ಅದು ಹೊಸವನು.
ಅದಕ್ಕಿಂತ ಮೊದಲು
ನಾನು ಹೇಳ್ತಾ ಇರೋದು ಗೊತ್ತು ಗೊತ್ತು ಮಾಡ್ಕೊಳ್ರಿ.
ಅಲ್ಲ, ಹಾಗಾದ್ರೆ ಸಬ್ಸ್ಕ್ರೈಬ್ಗಾಗಿ ಸರ್,
ನಾನು ಯಾವಾಗ ಬಂದಿದ್ದೆ ಅಂತಲ್ಲಿ ವಿಷಯ ಅಲ್ಲ.
ಕೇಳಿ ಕೇಳಿ ಅಲ್ಲಿ
ವ್ಯೂಸ್ಗಾಗಿ ಮಾಡಿದ್ರೆ ಹಾಗಾದ್ರೆ ಈ ವಿಚಾರವನ್ನು
ಯಾವುದು?
ಸಬ್ಸ್ಕ್ರೈಬ್ಗಾಗಿ.
ಸಬ್ಸ್ಕ್ರೈಬ್ ಯೂಸ್ಗೆ
ಅಯ್ಯೋ, ನಾ ನಾನು ಹಂಗೆ ಹೇಳಿದಿನ,
ಅಲ್ಲ, ನೀವೇ ಹೇಳಿದ್ರು ಐದು ಲಕ್ಷ ಬಂತ
ಎರಡು ದಿನದಲ್ಲಿ ಐದು
ಐದು ಲಕ್ಷ
ಎರಡು ದಿನ.
ಲಕ್ಷ ಅಂತ ಹೇಳ್ತೀರಿ ಯಾವತ್ತು?
ಆವತ್ತಾಗಿದ್ದು ಶಿರೂರಲ್ಲಿ ಆಗಿದ್ದು. ಅದು ನಾನು ಹೊಸ ಯೂಟ್ಯೂಬರ್, ಗೊತ್ತಾಯ್ತಲ್ಲ?
ನೀವು ಕಂಟೆಂಟ್ ಹುಡುಕ್ತಾ ಇದ್ದೀರಾ ಅಥವಾ ಹೋರಾಟ ಮಾಡ್ತಾ ಇದ್ದೀರಾ?
ಅಲ್ಲ, ನೀವು ಹಂಗೆ ಏನು ಬೇಕಾದರೂ ತಿಳ್ಕೊಳ್ರಿ.
ಅಲ್ಲ ಅಲ್ಲ ಕೇಳಿದ್ರೆ
ನಾನು ನಾವು ನಿಜಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ.
ನಾವು ತಿಳ್ಕೊಳ್ಳೋಕ್ಕಿಂತ ನೀವು ಹೇಳಿ.
ಆ ಹೋರಾಟನ ಮುಂದುವರ್ಸ್ತಾ ಇರುತ್ತೆ, ಅದೇ ಗೆಲ್ಲೋದು. ನಾವು ಈಗ ಈಗ ಈ ವಿಷಯದಲ್ಲಿ ಕರೆಕ್ಟಾಗಿ ಎಸ್ I T ಅವರು ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಅದು ಮಾಡೋಕ್ಕೆ ಬಿಡಬೇಕು. ನಾವು ನಮ್ಮ ಸೈಡಿಂದ ಏನೇನು ಅವರಿಗೆ ಮಾಹಿತಿಗಳು ಕೊಡೋದಿದೆ ಅದು ಕೊಡ್ತಾನೆ ಇದ್ದೀನಿ.
ದಾಖಲೆ ದಾಖಲೆ.
ಓಕೆ ಓಕೆ ಎಲ್ಲ ಕೊಡ್ತಾ ಇದ್ದೀನಿ.